A P Adhyatma Parichaya, ಆಧ್ಯಾತ್ಮ ಲೋಕದ ಕೈಗನ್ನಡಿ.
ದಿನಾಂಕ ಮೂವತ್ತೊಂದನೇ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರದಂದು ಶಹಾಪುರ ತಾಲೂಕಿನ ಸೈದಾಪುರ ಗ್ರಾಮದಲ್ಲಿ ಶ್ರೀ ಮಾಳಿಂಗೇಶ್ವರರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ಹಾಲುಮತದ ಮೂಲ ಗುರುಪೀಠ ಸರೂರ್ ಅಗತೀರ್ಥದ ಪರಮ ಪೂಜ್ಯ ಶ್ರೀ ರೇವಣಸಿದ್ದೇಶ್ವರ ಶಾಂತಮಯ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸಡಗರ ಸಂಭ್ರಮದಿಂದ ಅದ್ಧೂರಿಯಾಗಿ ಜರುಗಿತು.
ಇನ್ನ ಯಾಡ್ ಮಾಡ್ಬೇಕಂದ್ಲಂತ. ಇನ್ನ ಯಾಡ್ ಮಾಡ್ರಿ ಚಲೋ ಆಗ್ತದ ಅಂದ್ಗಳನೆ ಅವಕ್ ತಲೆ ಹಿಡ್ದಂಗ ಆಗ್ಯದ ಪಾಪ. ನಡೆದ ಘಟನೆ ನಮ್ಮ ಮಠಕ್ಕೆ ಬಂದಿದ್ದು. ಬಂದಾಗ ಆಯ್ತು ಬರ್ರಿ ಅಂತ ತಿಳ್ಕೊಂಡು ಹೋದೇವಿ, ರುದ್ರಾಭಿಷೇಕ ಎಲ್ಲ ಮುಗಿಸ್ದೇವಿ. ಮುಗಿಸಿದ ಗಳನೆ ಆ ಏನ್ ಕುಣಿದಾಡಿ ಹಿಡಿದ್ಲಲ್ಲ, ಆಕಿ ಮುಂದ ಕುಂತಿದ್ಲ, ನನಗ್ ಬಹಳ ಸಿಟ್ಟು ಬಂದಿತ್ತು. ಎಲ್ಲರೂ ಇರ್ಬೇಕಾಕಿ ದೇವ್ರು ಹೇಳ್ಬೇಕಂತಂದಿದ್ದೆ ನಾನು. ಸ್ವಲ್ಪ ಕಡಿಮೆ ಮಾಡಿ ಸೌಂಡ್. ಮುಂದ ಕುಂತಿದ್ಲು. ಮುಂದ ಕುಂತಾಗ ನಾನು ಹೇಳಿದೆ, ಯಾರು ಅವ್ರು ದೇವ್ರು ಹೇಳಿದ್ರು ನಿಮ್ಗೆ ಅಂದ್ಗಳು ಇವ್ರೇ ಅಂದ್ಗಳನೆ ನಾನು ಬೈಯಕತ್ಗಳನ್ನ ಎದ್ದು ಗಪ್ಪನ ಹೋಗಿಬಿಟ್ಲು. ನಿಮ್ಗೆ ಹೇಳ್ತೀನಿ, ಬ್ಯಾಟಿ ಮಾಡೋದ್ರಿಂದ ನೀವು ಜೀವಗಳು ಉಳಿಯಂಗಿಲ್ಲ, ಬ್ಯಾಟಿ ಮಾಡೋದ್ರಿಂದ ನೀವು ಉದ್ಧಾರ ಆಗಂಗಿಲ್ಲ. ಬ್ಯಾಟಿಗಳನ್ನ ಮಾಡೋದ್ರಿಂದ ನೀವು ಒಂದು ಲಕ್ಷಾನುಗಟ್ಲೆ ದುಡ್ಡು ಹಾಳು ಮಾಡ್ಕೊಂತೀರಿ. ದೇವರುಗಳ ಬ್ಯಾಟಿ ಮಾಡಂಗಿಲ್ಲ. ಸತ್ತ ಕುರಿಗಳನ್ನ ಒತ್ತವಾರು ತಿನ್ನಬಾಡ ಅಂತ ಹಾಲು ಮತ್ತು ಧರ್ಮ ಗ್ರಂಥ ಹೇಳ್ತದ. ಅದನ್ನ ನಾವು ಬಿಟ್ಟು ಕೇಸಿ ಯಾರೋ ಕುಣಿದಾಡಿ ಹೇಳಿದ ಅವ್ರ ಹೆಸರ ಮೇಲೆ ಬ್ಯಾಟಿ. ಏ ಒಂದ್ ಅರಿಮರಿ ಮೊದಲಿಂದ ಪದ್ಧತಿ ಅದಪ್ಪ ಇದು, ಬುಡಾಕ್ ಬರಂಗಿಲ್ಲ. ಇವ್ರ ಬಲೆ ಮಜೆ ಇರ್ತಾರೆ ಇವ್ರು ಹಿರೇ ತಲಿಗಳು. ಅವ್ರೊಂದಿಷ್ಟು ಅವನ್ನೆಲ್ಲ ಬಿಡ್ಬೇಕೀಗ, ಚೇಂಜ್ ಆಗಿರ್ ಎಲ್ಲ ಬಿಡ್ಬೇಕಲ್ಲ. ಮೊದಲ್ ನೀವೆಲ್ಲ ದೋತ್ರ ಉಡ್ತಿದ್ರಿ, ಈಗೆಲ್ಲ ಪ್ಯಾಂಟ್ ಹಾಕಕತ್ತೀರಿ. ಯಾಕೆ ಹಾಕಕತ್ತೀರಪ್ಪ? ಚೇಂಜ್ ಆಗ್ಯದ ಜಗತ್ತು, ಜಗತ್ತು ಚೇಂಜ್ ಆಗ್ಯದ. ಮೊದಲೆಲ್ಲ ಚಂದ ತಲೆ ಕಟಿಂಗ್ ಮಾಡಿಸ್ತೀರಿ, ಈಗೆಲ್ಲ ಅರ್ಧಂಬರ್ಧ ತಲೆ ಬೋಳ್ಸ್ಕೊಳಕತ್ತಾವ. ನೋಡಿರ್ಬೇಕು ನೀವು ಊರೊಳಗ ಈ ಹುಡುಗರು ಇರ್ತಾವಲ್ಲ, ಅರ್ಧ ತಲೆ ಬೋಳ್ಸ್ಕೊಂತಾವ. ಈ ಅರ್ಧ ತಲೆ ಯಾರಿಗೆ ಬೋಳಸಿದ್ರ ಅಂದ್ರೆ ತಪ್ಪು ಮಾಡಿದವರಿಗೆ ಬೋಳಸಿದ್ರ. ಆ ಕಾಲದಾಗ ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಅರ್ಧ ಅರ್ಧ ತಲೆ ಬೋಳಸಿದ್ರು. ಇತ್ತಿತ್ತಲಾಗಿ ಓಸು ಸುತ್ತ ಬೋಳಸುತ್ತ ತಲೆ ಮ್ಯಾಗ ಬಿಡ್ತಾವ ಕೂದ್ಲನ. ಇದು ವಿಚಿತ್ರ ಕಾಲ ಬಂದದ. ಹಾಗಾಗಿ ನಿಮ್ಗೆ ಯಾಕೆ ಈ ಮಾತು ಒತ್ತೊತ್ತಿ ಹೇಳ್ತೀನಿ ಅಂದ್ರೆ ಮೂಢನಂಬಿಕೆಯಿಂದ ದೂರಿರಿ. ಅದೇ ಒಂದು ಲಕ್ಷ ರೂಪಾಯಿನ ಖರ್ಚು ಮಾಡಿ ಬ್ಯಾಟಿ ಮಾಡೋದಕ್ಕಿಂತ ಆ ಬ್ಯಾಟಿ ದುಡ್ಡ ನಿಮ್ಮ ಮಕ್ಕಳ ಶಿಕ್ಷಣ ಭವಿಷ್ಯಕ್ಕಾಗಿ ಉಪಯೋಗ ಮಾಡಿದ್ರಿ ಅಂತಂದ್ರೆ ಅವರು ಡಾಕ್ಟರ್ಗಳಾಗ್ತಾರ, ಇಂಜಿನಿಯರ್ಗಳಾಗ್ತಾರ, ಒಂದು ಒಳ್ಳೆ ಕೃಷಿಕರ ಆಗ್ತಾನ ಆ ಮನುಷ್ಯ. ಹಾಗಾಗಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಲಿಸ್ರಿ. ಬದುಕು ಬಹಳ ಸುಂದರ, ಒಳ್ಳೊಳ್ಳೆ ನಾವು ಹುಟ್ಟಿ ಬರಂಗಿಲ್ಲ. ಅನಿತ್ಯಾನಿ ಶರೀರಾಣಿ ವಿಭೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂತ. ನಾವೆಲ್ಲ ಯಾವಾಗ ಹೋಗ್ತೇವೆ ಗೊತ್ತಿಲ್ಲ, ಹೆಂಗ್ ಹೋಗ್ತೇವೆ ಗೊತ್ತಿಲ್ಲ ಪುಣ್ಯಾತ್ಮರೇ. ಒಳ್ಳೊಳ್ಳಿ ಬರ್ತೇವಂದ್ರೆ ಇಲ್ಲಿ ಇರಂಗಿಲ್ಲ. ಈ ಸಮಯ ನಮ್ಮದಲ್ಲ. ಈಗೇನಾದಲ್ಲ, ಇದನ್ನ ಚಂದ ಅನುಭವಿಸ್ಬೇಕು. ಎಲ್ಲರ ಜೋಡಿ ಪ್ರೀತಿಯಿಂದ ಇರ್ಬೇಕು. ನಾವೆಲ್ಲ ಹಳ್ಳಿ ಒಳಗೆ ಬಹಳ ಒಂದ್ ತರ ಬದುಕ್ತಿರ್ತೇವೆ. ಅವ್ರ ಜೋಡಿ ಮಾತು ಬಿಡೋದು, ಇವ್ರ ಜೋಡಿ ಮಾತು ಬಿಡೋದು, ಅವ್ರ ಜೋಡಿ ಜಗಳ ಮಾಡೋದು, ಏನ್ ಮಾಡೋರು ನೀವು? ಒಂದ್ ಸಾವಿರ ವರ್ಷ ಇರ್ತೀರಿ ಇಲ್ಲಿ. ಯಾರು ಒಂದ್ ಸಾವಿರ ವರ್ಷ ಇರ್ತೀರಿ? ಕೈ ಎತ್ತಿರಪ್ ನೋಡಮ್, ಯಾರು ಇರ್ತೀರಿ? ನಿಮ್ಗೆಲ್ಲ ಏಸ್ ವಯಸ್ಸಾಗ್ಯಾವ ಅಂದ್ರ ಇಪ್ಪತ್ತಾಗ್ಯಾವ, ಮೂವತ್ತಾಗ್ಯಾವ, ಎಪ್ಪತ್ತಾಗ್ಯಾವ ಅಂತ ಹೇಳ್ತೀರಿ. ಮುಂದ್ ಏಸ್ ಉಳ್ದ ಒಬ್ಬರ ಹೇಳ್ರಿ ನೋಡಮ್ಮ. ಇನ್ನು ಏಸ್ರಿ ಇಲ್ಲಿ ಭೂಮಿ ಮ್ಯಾಗ ಇರೋರದಿರಿ? ನೆನಪದವ? ಗೊತ್ತಿಲ್ಲ. ಯಾವಾಗ ಹೋಗ್ತದೆ ಗೊತ್ತಿಲ್ಲ. ಗಾಳಿಗಿಟ್ಟ ದೀಪ ಗಾಳಿಗಿಟ್ಟ ದೀಪ ಹಾಗೆ ನಾವ್ ಇನ್ನೀಗರ ದೀಪಾರತಿ ಮಾಡಿದ್ರೆ ನೋಡಿ ಓಸು ಆರ್ಯಾವ, ಹೌದಲ್ಲ? ಹಂಗ ಜೀವನ ಇಲ್ಲೆಲ್ಲ ಕುಂತೇವಲ್ಲ, ಇನ್ನು ನೂರು ವರ್ಷ ಆದ್ಗಳನ್ನ ಮತ್ತೊಬ್ಬರು ಬಂದಿರ್ತಾರೆ, ಇಲ್ಲಿ ನಾವ್ ಯಾರು ಇಲ್ಲಿ ಇರಂಗಿಲ್ಲ. ಹಾಗಾಗಿ ಇರುವ ತನಕ ಚಂದ ಊಟ ಮಾಡ್ರಿ, ಚಂದ ಆರಾಗ್ ಆರೋಗ್ಯವನ್ನು ಕಾಪಾಡ್ಕೊಳ್ರಿ. ನನ್ನ ಮಠಕ್ಕೆ ಮೊನ್ನೆ ಒಬ್ಬ ಡಾಕ್ಟರ್ ಬಂದಿದ್ದ, ಎಂ ಡಿ ಡಾಕ್ಟರ್. ಆತ ಬಂದಾಗ ನಾನು ಸುಮ್ನೆ ಕಾಲೇ ಕುಂತಾಗ ವಿಚಾರಿಸಿದ ಡಾಕ್ಟರ್ಗೆ, ಅಲ್ಲ ಡಾಕ್ಟ್ರೇ, ಟೈಮ್ ಆಯ್ತಾ? ಅಲ್ಲ ಡಾಕ್ಟ್ರೇ, ನಮ್ಮಲ್ಲಿ ಬಂದಂತ ಭಕ್ತರೆಲ್ಲರೂ ಹೇಳ್ತಾರ ಮೊಣಕಾಲ್ ಬ್ಯಾನೆ ಆಗ್ತಾವ್ರಿ, ಟಾಂಕ್ ಹಿಡ್ಕೋತಾವ್ರಿ, ತೆರಿ ನುಗ್ಗಿಸ್ತಾವ್ರಿ ಅಂತ ಬಹಳ ಹೇಳ್ತಾರ. ಏನ್ ಕಾರಣ ಇರಬಹುದು, ಇದು ಏನ್ ಕಾರಣ ಅಂದ್ಗಳನೆ ಆ ಡಾಕ್ಟರ್ ಹೇಳಿದ್ರು, ಏನಿಲ್ರಿ ಅಪ್ಪರ, ಆ ಮಂದಿ ಏನ್ ಮಾಡ್ತಾರ ಅಂದ್ರ ರೊಕ್ಕ ಕೊಟ್ಟ ಜಡ್ಡು ಕೊಂಡುಕೊಳಕತ್ತಾರ್ರಿ ಅಂದ್ರ ಅವ್ರು. ನನಗ ಆಶ್ಚರ್ಯ ಆಯ್ತು. ದುಡ್ಡು ಕೊಟ್ಟು ಜಡ್ಡು ಕಡಿಮೆ ಮಾಡ್ಕೊಳ್ಳೋರು ನೋಡಿ ನಾನು, ಇವ್ರೇನ್ ದುಡ್ಡು ಕೊಟ್ಟು ಜಡ್ಡು ಕೊಂಡುಕೋತಾರಂತ ಹುರುಟ ಹೇಳಕತ್ತಿ. ಇಲ್ರಿ ಅಪ್ಪರ, ನಿಮ್ಗೆ ಗೊತ್ತಿಲ್ಲ, ಅವ್ರು ಹಂಗೆ ಮಾಡ್ತಾರೆ, ಹೆಂಗ್ ಹೇಳ್ರಿ ಅದನ್ನ ಅಂತ ನಾ ಹೇಳ್ದೆ. ಅವ್ರು ಹೇಳಿದ್ರು, ನಮ್ಮ ಬಾಯಿ ಒಳಗ ಲಾಲಾರಸ ಅಂತದ. ಏನಂತದ? ಈ ಜೊಲ್ ಅಂತೀರ್ ನೋಡು, ಆ ಜೊಲ್ಲಿನೊಳಗ ದೊಡ್ಡ ಶಕ್ತಿ ಅದ ಪುಣ್ಯಾತ್ಮರೇ. ನಾವ್ ಏನ್ ಮಾಡಕತ್ತೀವಿ ಅಂದ್ರೆ ಮುಂಜಾನಿಂದ ಹಿಡಿದು ಸಂಜೆ ತನ ಗುಟ್ಕಾಕ ಎಷ್ಟು ಖರ್ಚು ಮಾಡ್ತೇವೆ ಗೊತ್ತಿಲ್ಲ, ರೊಕ್ಕ ಕೊಟ್ಟ ಚಂತನ ಉಗುಳ್ತೇವ ಅದನ್ನ ಹೊರಗ. ಗುಟ್ಕ ತಿನ್ನೋದು ಪಿಚಕ್ಕನ್ ಉಗುಳುದು, ಗುಡಿ ಗೊತ್ತಿಲ್ಲ, ಗೋಪುರ ಗೊತ್ತಿಲ್ಲ, ಸ್ವಾಮಿಗಳ ಮುಂದಕ್ಕೆ ಏನೋ ಎಲ್ಲಿ ಬಿಡಿಸಿ ಹತ್ರ ಸ್ಮೆಲ್ ಬರತ್ತದ ಹಂಗೆ ಹಂಗೆ ಅದು ಹಂಗಂದ್ರೆ ಗುಡಿ ಗೊತ್ತಿಲ್ಲ, ಗೋಪುರ ಗೊತ್ತಿಲ್ಲ. ನಾವೆಲ್ಲ ಚಟಗಳನ್ನ ಮಾಡಿ ಮಾಡಿ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಚಟ ಮಾಡಿ ಜಡ್ಡು ಕೊಂಡುಕೊಂತೇವಿ. ಜಡ್ಡು ಕೊಂಡುಕೊಂಡ ಮೇಲೆ ನಿಮ್ಗೆ ಹೇಳ್ತೀನಿ, ಯಾರ ಯಥೇಚ್ಛವಾಗಿ ಉಗುಳ್ತಿರಲ್ಲ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದ. ಇದು ಸೈನ್ಸ್, ಸೈಂಟಿಫಿಕ್ ಆಗಿ ನಾ ಹೇಳ್ತಾ ಇರೋದು. ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ. ಕಡಿಮೆ ಆಯ್ತಂದ್ರೆ ಟಾಂಕ್ ಹಿಡ್ಕೊಂತದ.
ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇಂಥ ಇನ್ನಷ್ಟು ವಿಡಿಯೋಗಳಿಗಾಗಿ A P Adhyatma Parichaya YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ.